ಪಟ್ ಪಟ್ ಮಾಡ, ಎಷ್ಟೊತ್ತು ಮಾಡ್ತಿ? ಒಂದು ಲಟ್ಸಾಕಿಟ್ಟೋತ.
ಅದನ್ನ ಹಿಂಗೆ ಗ್ರೇವಿ ಮಾಡಿದಂಗ.
ಹದಿನಾರ ಮ ಹದಿನಾರ ಮಾಡ ಬರೈತೆ ಅಲ್ಲ.
ಗ್ರೇವಿ ಉಳ್ಳಾಗಡ್ಡಿ ಹಾಕ್ತಾನೆ, ಹಿಂಗೆ ಹಿಂಗೆ ಮಾಡ್ತಾನೆ.
ಹಾಂ, ಅಟ್ರ ಮಾಡಿ ಕೊಡ್ತಾನಲ್ಲ ನಾ ಪಲ್ಯ.
ಮತ್ತು ಗ್ರೇವಿ.
ಹಾಂ, ಈಗ ಎದ್ದೆಲ್ಲ ರೆಡಿ ಆಗಿದೆ ನಾನು. ಮತ್ತು ಕಸ ಎಲ್ಲ ಆಗೈತಿ, ಹೊರಗೆ ಅಂಗಳಕ್ಕೆ ನೀರೆಲ್ಲ ಹಾಕೈತಿ. ಮೇಡಮ್ಮ ಈಗ ಎದ್ದ ಹಲ್ ತಿಕ್ಕೋತ ಕುಂತ ನಿಂತಾರು ಮಸ್ತ.
ಕುಂತಾರು.
ಇಲ್ಲ, ಈಗ ಕುಂತೀರಿ, ಈಗ ನಿಂತಾರು. ಅವ್ರು ಹಲ್ ತಿಕ್ಕೋದಾಗಲಿ ಆಟೋಟ ನಾನು ಸ್ವಲ್ಪ ಚಹಾ ಇಡ್ತಾನು. ಚಹಾ ಇಟ್ಟು ಸ್ವಲ್ಪ ನಾಷ್ಟ ರೆಡಿ ಮಾಡ್ತಾನು. ಉಪ್ಪಿಟ್ಟು ಒಂದು ನೀನು ಆಟೋ ಅವಲಕ್ಕಿ ಮಾಡೀನಿ, ಇವತ್ತು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೋತಾನು. ಹುಣ್ಣಿಮೆ ಒಂದು ಐತಿ ಇವತ್ತು, ಅದಕ್ಕೆ ಸ್ವಲ್ಪ ಲಗೂಟ್ ಪೂ ಕೆಲಸ ಎಲ್ಲ ಮುಗ್ಸ್ಕೊಂಡು ಪೂಜೆ ಎಲ್ಲ ಮಾಡಬೇಕು. ನಿಂದು ಆತ್ರಿ? ಹೋಗಿ ಮುಖ ತಕೊಂಬರೋ ಹೋರಿ.
ಬಿಸಿನೀರು ಕೊಡ್.
ಬಿಸ್ನೀರು, ಹ್ಞೂ, ಇನ್ನೂ ಮೇಡಮ್ ಬಿಸ್ನೀರು ಒಂದು ಕಾಯ ಕಾಯಕ್ಕಿಟ್ಟಾಳೆ ಬಿಸ್ನೀರು. ಈಗ ಟ ಎಲ್ಲ ಕೆಲಸ ಎಲ್ಲ ಬೆಳಗ್ಗೆದೆಲ್ಲ ಮುಗೀತು, ಪೂಜೆ ಮುಗ್ದೈತಿ, ನಾಷ್ಟ ಆತು, ಬಾಂಡೆ ಅದು ಎಲ್ಲ ಮುಗೀತು. ಇನ್ನು ಪಲ್ಯ ಅಟ್ಟು ಅಲ್ಲಿ ಮಾಡಿಟ್ಟನು. ಮತ್ತು ಮೇಡಮ್ ಈಗ ಚಪಾತಿ ಮಾಡಕ್ಕೆ ನಿಂತಾರು. ಅದು ಟೈಮ್ ಆಗೈತೆ ಅಂತಲ್ಲ, ಆಕಿಗೆ ಹಸು ಆಗೈತೆ ಅಂತ, ನಂಗೆ ಹಸು ಆಗೈತಿ, ನಾ ಚಪಾತಿ ಮಾಡ್ಕೋತನು ಅಂತಂದು. ನೋಡಿ, ಹತ್ರೊಳಗೆ ಕೈ ತಕ್ಕೋತಾಳು. ನೋಡಿ, ಹತ್ರೊಳಗೆ ಕೈ ತಕ್ಕೋದ, ಹತ್ರೊಳಗೆ ಮಾಡೋದ, ಏನು ಮಾಡೋದ?
ಕೈ ತಕ್ವಾತಿಲ್ಲ, ಹಿಟ್ಟು ತೆಗ್ಯಾತೇನೆ.
ಬರೀ ಹಿಂಗೆ ಮಾಡ್ತಾಳು. ನಾವು ಏನು ಮಾಡೋದ? ಮಾಡತ್ತಾರ ಅಂತ ತಿನ್ಬೇಕಾಕೈತಿ, ಯಾಕಂದ್ರೆ ನಮ್ಗೆ ಚಪಾತಿ ಮಾಡಕ್ಕೆ ಬರೋಲ್ಲ. ಅದಕ್ಕೊಂದು ಮೂಗೊಂದು ಮುರಿತಾಳು. ಇದ್ರಾಗ ನೀರಿಟ್ಟು. ಹ್ಞೂ ಹ್ಞೂ ಚಪಾತಿ ಅಟ್ಟ ಆತಂದ್ರೆ ನಮ್ದು ಅಟ್ ಮಧ್ಯಾಹ್ನದ ಕೆಲಸ ಮುಗೀತು.
ಈಗೇನು ಬೇ ಇದು ಡಬ್ಬಿ
ಕೈ ತಕೊಂಡ್ರೆ ಸಾಕು ಬಿಡದ, ಎಷ್ಟು ಕೈ ತಕ್ಕೊಯ್ತಿ ಅದ್ರೊಳಗೆ.
ಡಬ್ಬಿ ತಗೋ.
ಪಟ್ ಪಟ್ ಮಾಡ, ಎಷ್ಟೊತ್ತು ಮಾಡ್ತಿ? ಒಂದು ಲಟ್ಸಾಕಿಟ್ಟೋತ.
ಅದನ್ನ ಹಿಂಗೆ ಗ್ರೇವಿ ಮಾಡಿದಂಗ.
ಹದಿನಾರ ಮ ಹದಿನಾರ ಮಾಡ ಬರೈತೆ ಅಲ್ಲ.
ಗ್ರೇವಿ ಉಳ್ಳಾಗಡ್ಡಿ ಹಾಕ್ತಾನೆ, ಹಿಂಗೆ ಹಿಂಗೆ ಮಾಡ್ತಾನೆ.
ಹಾಂ, ಅಟ್ರ ಮಾಡಿ ಕೊಡ್ತಾನಲ್ಲ ನಾ ಪಲ್ಯ.
ಮತ್ತು ಗ್ರೇವಿ ಹಾಕ್ ಮುಚ್ಚ.
ಹ್ಞೂ, ಆಕೆಗೆ ನುಚ್ಚು ಮಾಡ್ಕೋ ಆತಳು ಪಾಪ. ಈಗ ಎಲ್ಲ ಹಾಕ್ಬಿಡ್ಲಿ, ಮತ್ತೆ ಹೇಳ್ಬೇಕು ನಾನು ನಂಗೆ ನೀ ಹಂಗ ಒಟ್ಟು ಹಾಕ್ಬಿಡ ಅಂತಾಳು.
ತಿರುಗ್ಬೇಕಲ್ಲ ಇನ್ನ.
ನಮ್ಗೆ ಅದೇನು ಗೊತ್ತೋ ಬಿತ್ತೋ, ನಾವು ಮಾಡಿದವೋ ಇಲ್ಲೋ.
ನೀರು ಸಣ್ಣಾರೆ.
ಗಿಡ ಹಾಕ್ತೀನಿ ನೋಡಿ, ನಮಗೇನು ಗೊತ್ತೇ ಇಲ್ಲ, ಹೇಳೋದಿಲ್ಲ ಬಿಡೋದಿಲ್ಲ, ಉಪ್ಪು ಹಾಕೋದು ಗೊತ್ತಿಲ್ಲ ಏನಿಲ್ಲ.
ಅದಕ್ಕೆ ಉಪ್ಪು ಹಾಕ್ರಿ.
ಮತ್ತು ಹೇಳ್ಬೇಕಪ್ಪ, ನಮ್ಗಾರ ಏನು ಗೊತ್ತಿರ್ತೈತಿ?
ಹಾಂ, ಮತ್ತು ದೊಡ್ಡ ಅಡುಗೆ ಮಾಡ್ತೀನಿ ಅಂತಿಲ್ಲ,
ನಾವು ಅಡುಗೆ ಮಾಡ ಏಟ್ ಹಾಕೋದ ನೋಡು ಸಾಕ.
ದೊಡ್ಡ ಅಡುಗೆ ಮಾಡ್ತೀನಿ ಅಂತಿಲ್ಲ. ಹಾಂ.
ನಾವು ಅಡುಗೆ ಮಾಡ್ತೇವೆ, ನುಚ್ಚು ಗಿಚ್ಚು ಮಾಡಿಲ್ಲ.
ಹ್ಞೂ
ನಾವೆಲ್ಲ ಎಲ್ಲ ಥರ ಅಡುಗೆ ಮಾಡ್ತೇವೆ, ಆದ್ರೆ
ಹ್ಞೂ ಮತ್ತು ಎಲ್ಲ ಥರ ಅಡುಗೆದಾಗ ನುಚ್ಚನು ಬರ್ಬೇಕು.
ನುಚ್ಚು ಒಂದು ಮಾಡೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹಾಗೆ
ಈಗ ಹಾಕ್ಲೆ ಹ್ಞೂ ಏನು ತಿರುವುದ ಹಿಂಗೆ?
ಹ್ಞೂ.
ಎಲ್ಲಿ ಮಠ? ಊರಿಗೆ ಹೋಗೋ ಮಟನೋ, ಈ ಗ್ಯಾಸ್ ಖಾಲಿ ಆಗೋ ಮಟನೋ, ಏನು ಇದನ್ನ ಖಾಲಿ ಆಗೋ ಮಟನೋ, ಇದು ಇದ್ರೊಳಗೆ ನೀರು ಖಾಲಿ ಆಗೋ ಮಟನೋ?
ಅದಾವು ಮಠ.
ಹ್ಞೂ ಮುಖ ನನ್ ಚಂದ ಐತೆ, ಅದಕ್ಕೆ ಮದ್ವೆ ಮಾಡ್ಕೊಂಡಿ.
ಮಕ ನೋಡ್ ಮಕ. ಹಾಂ, ತಗೋರಿ ತಗೋರಿ ಇದನ್ನ.
ಅಲ್ಲ, ಮುಖ ಚಂದ ಐತೆ ಅಂತ ಮದ್ವೆ ಮಾಡ್ಕೊಂಡಿ ಬಂತಿ.
ಮನ್ಸಿನ ಸಾಯ್ಬೇಕು.
ಹಂಚಿನ ಕಾಯ್ಲಿಗಪ್ಪ.
ಅಡೋಟ್ಗೆ ಇನ್ನೊಂದು ಲಟ್ಟಿಸ್ತೇನೆ ಪಟ್ ಪಟ್.